Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಫ್ರೆಂಡ್ಸು, ಕ್ಲೀನಿಂಗು ವ್ಲಾಗು ಕಂಟಿನ್ಯೂ ಆಗ್ತಾಯಿದೆ. ಮತ್ತು ಇದು ಬುಧವಾರ ಫ್ರೆಂಡ್ಸ್, ಬುಧವಾರ ನೋಡುವುದು. ನಾನು ರೇಷನ್ ತಂದದ್ದು ಲಾಸ್ಟ್ ಟೈಮು ಶೇರ್ ಮಾಡ್ಕೊಂಡಿದ್ದೆ. ಅವನ್ನೆಲ್ಲ ಡಬ್ಬಿಗೆ ಹಾಕಿ ಇಟ್ಟಿರಲಿಲ್ಲ, ಅಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹಾಕಿದ್ರಾಯಿತು ಅಂತ. ಇವತ್ತು ಕ್ಲೀನ್ ಮಾಡ್ತಾ ಇದ್ದೇನಲ್ಲ, ಎಲ್ಲ ಡಬ್ಬಿಗಳನ್ನು ತೊಳೆದು ಆಮೇಲೆ ಎಷ್ಟು ಬೇಕಷ್ಟು ಬಾಕ್ಸಿಗೆ ಹಾಕಿಟ್ಕೊಳ್ತೀನಿ. ಉಳಿದವೆಲ್ಲ ಒಂದು ದೊಡ್ಡ ಡಬ್ಬಿಯಲ್ಲಿ ಹಾಕಿ ಇಡ್ತೀನಿ, ಮತ್ತು ಬೇಕಾದಾಗ ತೊಗೊಳ್ತೀನಿ. ಜಾಸ್ತಿ ಯಾವ ಹುಳ ಆಗುತ್ತೋ ಅವನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇದೊಂದು ಡಬ್ಬಿಯಲ್ಲಿ ಎಲ್ಲನೂ ಹಾಕಿಟ್ಕೊಳ್ತೀನಿ ನಾನು. ನಾನು ತಿಂಗಳ ಅಂದರೆ ತಿಂಗಳು, ಒಂದೂವರೆ ತಿಂಗಳು ಹಿಂಗಾಗುತ್ತೆ ರೇಷನ್ ತಂದಾಗ. ಸ್ವಲ್ಪ ಸ್ವಲ್ಪ ಮೆಕ್ಕಿರುತ್ತೆ, ಅವೆಲ್ಲ ಬಾಕ್ಸಲ್ಲಿರುತ್ತೆ. ಮತ್ತು ಹಳೇದೆಲ್ಲನೂ ಬೇಗ ಖಾಲಿ ಮಾಡ್ಕೊಳ್ಳೋದು, ಹೊಸದು ಆಮೇಲೆ ಯೂಸ್ ಮಾಡ್ತೀನಿ. ಫ್ರೆಂಡ್ಸ್, ಎಲ್ಲ ಹರಡ್ಕೊಂಡು ಬಿಟ್ಟಿದ್ದೀನಿ, ಎಲ್ಲ ಒರೆಸ್ಬೇಕಲ್ವ ಶೆಲ್ಫು ಎಲ್ಲ. ಇಲ್ಲಿ ಟೀ ಪುಡಿ ನೋಡ್ಬೋದು, ಇದು ಲಾಸ್ಟ್ ಟೈಮ್ ತಂದದ್ದು ಎರಡು ಪ್ಯಾಕೆಟ್ ಅರ್ಧ ಅರ್ಧ ಇದೆ, ಅದನ್ನು ನೋಡೇ ಇಲ್ಲ ನಾನು, ಕೆಳಗಡೆ ಇತ್ತು, ಹಾಗಾಗಿ ಇವಾಗ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಮತ್ತು ಕಾಳುಗಳು, ನಾನೆಲ್ಲ ಜಾಸ್ತಿ ಕಾಳುಗಳನ್ನೆಲ್ಲ ಅಲಸಂದಿ ಕಾಳು, ಹೆಸರು ಕಾಳು ಅರ್ಧ ಅರ್ಧ ಕೆ ಜಿ ಅಷ್ಟೇ ತರೋದು, ಜಾಸ್ತಿ ತರೋದೇ ಇಲ್ಲ. ಇಲ್ಲೂ ಅಷ್ಟೇ ಫ್ರೆಂಡ್ಸ್, ಸ್ಟವ್ ಹತ್ರನೂ ಇವತ್ತೆಲ್ಲ ಕ್ಲೀನ್ ಮಾಡಿಕೊಂಡೆ. ಈ ವಿಂಡೋ ಮತ್ತು ಅಲ್ಲೆಲ್ಲ ಸಾಮಾನು ಇಟ್ಟಿರ್ತೇನಲ್ವ, ಅವನ್ನೆಲ್ಲ ತೊಳೆದು ನೀಟಾಗಿ ಜೋಡಿಸಿದ್ದೀನಿ. ನೋಡ್ಬೋದು ಈ ರೀತಿಯಾಗಿದೆ. ಸೆಲ್ಫ್ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಬಟ್ ಅದು ಏನೋ ಪೇಂಟ್ ಹೊಡೆದಿದ್ದಾರೆ, ಅಷ್ಟು ಕ್ಲೀನ್ ಅನ್ಸೋದೇ ಇಲ್ಲ. ಇಲ್ಲೂ ಅಷ್ಟೇ ಬಟ್ಟೆ ಹೇಳಿದ್ನಲ್ವ, ಬಟ್ಟೆ ಎಲ್ಲ ಮಡಚಿ ಇಡಬೇಕು. ಮೇಲೆಲ್ಲ ನಾನು ತೆಗ್ದಿಲ್ಲ ಫ್ರೆಂಡ್ಸ್, ಕೆಳಗಡೆ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ತೆಗೆದ್ರೆ ತುಂಬ ಟೈಮ್ ಬೇಕು. ದೀಪಾವಳಿಗೆ ನಾನು ಅದು ಮತ್ತೆ ಕ್ಲೀನ್ ಮಾಡ್ಕೊಳ್ತೀನಿ. ಅಲ್ಲೇನಷ್ಟು ಜಾಡ ಎಲ್ಲ ತೆಗೆದಿರ್ತೀನಿ, ಬಟ್ ಆ ವಸ್ತುಗಳನ್ನು ತೆಗೆದು ಸೆಲ್ಫ್ ಒರೆಸ್ಬೇಕಷ್ಟೇ. ಫ್ರೆಂಡ್ಸ್, ಇಲ್ಲಿ ಟಿ ವಿ ಹಾಲಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಬುಕ್ಸ್ ಎಲ್ಲ ಮೇಲೆ ಎತ್ತಿಟ್ಟಿದ್ದೀನಿ, ಶೋಕೇಸ್ ಕ್ಲೀನಿಂಗ್ ಆಗಿದೆ. ಇಲ್ಲಿ ಒಂದು ಸೋಫಾ ಸೆಟ್ ಇತ್ತು ಅಲ್ವಾ, ಅದನ್ನು ನಾನು ಹೊರಗಡೆ ಒಂದು ರೂಮ್ ಹಾಲ್ ಥರ ಇದೆ, ಅಲ್ಲಿ ಹಾಕಿದ್ದೀನಿ. ಯಾರಾದರೂ ಬಂದರೆ ಅಲ್ಲೇ ಕೂತ್ಕೋಬೋದು. ಇಲ್ಲಿ ಟಿ ವಿ ಹಾಲಲ್ಲಿ ಏನಪ್ಪ ಅಂದರೆ, ನಾವು ಊಟ ಮಾಡೋದೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕೆಳಗಡೆ ಊಟ ಮಾಡ್ತೀವಿ, ಅಲ್ಲಿ ಜಾಗನೇ ಸಾಕಾಗ್ತಿದ್ದಿಲ್ಲ. ಮತ್ತು ಯಾರಾದರೂ ಬಂದ್ರೂ ಇಲ್ಲಿ ಕೂರ್ಬೋದು. ಟಿಪಾಯಿ ಇದೆ, ಎರಡು ಚೇರ್ ಇದೆ, ಮಕ್ಕಳಿಗೆ ಓದೋಕ್ಕೂ ಕೂಡ ಚೆನ್ನಾಗಾಗುತ್ತೆ ಅಂತ ನಾನು ಆ ಸೋಫಾ ಸೆಟ್ಟನ್ನು ಇಲ್ಲಿ ತಂದು ಹಾಕಿದ್ದೀನಿ. ಇಲ್ಲಿ ಲೈಟು ಇಲ್ಲ ಫ್ರೆಂಡ್ಸ್, ಅದು ಟ್ಯೂಬ್ ಲೈಟ್ ಏನೋ ಹಾಕಿದ್ರೆ ಅದು ಹೋಗಿಬಿಟ್ಟಿದೆ ಓನರ್ದು. ನಾವು ಲೈಟ್ ತಂದು ಹಾಕ್ಕೋಬೇಕು, ಅದೇ ಹೋಲ್ಡರ್ಗೆ ಹಾಕಬೇಕು.
ಫ್ರೆಂಡ್ಸ್, ಇದು ಬುಧವಾರ ಅನ್ನಲ್ವ, ಬುಧವಾರ, ನಾಳೆ ಗುರುವಾರ ಪೂಜೆ ಮಾಡಬೇಕು. ಹಾಗಾಗಿ ಇವತ್ತು ಬುಧವಾರ ಮನೆ ಕ್ಲೀನಿಂಗ್ ಆಗಿ ತಲೆ ಸ್ನಾನ ಎಲ್ಲ ಮಾಡಿಕೊಂಡು, ನನಗೂ ಫೈವ್ ಡೇಸ್ ಸಿಕ್ಸ್ ಡೇಸ್ ಏನೋ ಆಗಿತ್ತು. ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ಹಾಗೆ ದೇವರ ಮನೇನೂ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಸ್ವಲ್ಪ ಗೋಡೆಗಳನ್ನೆಲ್ಲ ಒರೆಸಿ. ನಾಳೆ ಗುರುವಾರ ಇದೆ, ಹಾಗಾಗಿ ಪೂಜೆ ಮಾಡಬೇಕು, ಬೇಗ ಮಾಡೋಣ ಅಂತ ದೇವ್ರ ಸಾಮಾನು ಎಲ್ಲ ತೊಳೆದು ಇಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಇನ್ನು ನೆಕ್ಸ್ಟು ಗುರುವಾರ ಪೂಜೆ ಆಯಿತು. ಗುರುವಾರದ ರಾಯರ ಪೂಜೆ ಮಾಡ್ತಿರ್ತೀನಿ, ಹೇಳ್ತಾನೆ ಇರ್ತೀನಿ. ಇವತ್ತು ನಾನು ಅದೇ ದೇವಸ್ಥಾನಕ್ಕೆ ಹೋಗ್ತಿದ್ನಲ್ವ, ಲಾಸ್ಟ್ ವೀಕು ಹೋಗೋಕ್ಕಾಗಲಿಲ್ಲ, ಇವತ್ತು ಹೋಗೋಣ ಅಂದ್ಕೊಂಡೆ. ಅಷ್ಟರೊಳಗೆ ನಮ್ಮ ಮನೆಗೆ ಮತ್ತು ಗೆಸ್ಟ್ ಬಂದರು, ನಮ್ಮ ಮನೆಯವ್ರ ಅಣ್ಣ ಬಂದರು. ಯಾರಾದರೂ ಬಂದರೆ ಹೋಗೋಕ್ಕಾಗೋದೇ ಇಲ್ಲ ಅಲ್ವಾ, ಅದು ದೂರ ಅಂದರೆ ಬೇರೆ ಊರಿಗೆ ಹೋಗಬೇಕು, ಒಂದು ಐದು ಹತ್ತು ಕಿಲೋಮೀಟರ್ ಇದೆ. ಹಾಗಾಗಿ ಈ ವಾರನೂ ನನಗೆ ಹೋಗೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ವೀಕು. ಪೂಜೆ ಆಯಿತು, ಗುರುವಾರದ ಪೂಜೆ ನೋಡ್ಬೋದು ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ದಯವಿಟ್ಟು ಎಲ್ಲರೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮಳೆ ಇಲ್ಲ ಇವತ್ತು, ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗಿದೆ. ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಅದೇ ಚಾದಾರು ಬೆಡ್ಶೀಟ್ ಎಲ್ಲ ಒಗೆದು ಹಾಕಿದ್ದೆ. ಅವು ಒಣಗೋದು ಎರಡು ಮೂರು ದಿನ ಬೇಕು ಈ ಮಳೆಗಾಲದಲ್ಲಿ. ನೋಡ್ಬೋದು ಫ್ರೆಂಡ್ಸ್, ಇದನ್ನು ಕೂಡ ತೊಳೆದು ಹಾಕಿದ್ದೀನಿ. ಇಲ್ಲಿ ಬಿಸಿಲು ಬರ್ತಾ ಇದೆ, ಹಾಗಾಗಿ ಇಲ್ಲಿ ತಂದು ಹಾಕಿದ್ದೀನಿ. ಬೆಳಗ್ಗೆ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿಲು ಬರುತ್ತೆ ಸ್ವಲ್ಪ ಹೊತ್ತು, ಆಮೇಲೆ ಮತ್ತೆ ಮೋಡ ಆಗುತ್ತೆ. ಇಲ್ಲೆಲ್ಲ ಬಟ್ಟೆ ಹಾಕಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅಡುಗೆ ಮನೆಗೆ ಹೋಗೋಣ. ಏನು ಅಡುಗೆ ಮಾಡೋದು ಅಂತ ಚಿಂತೆ. ನಮ್ಮ ಭಾವ ಬಂದಿದ್ದಾರಲ್ವ, ಏನಾದರೂ ಸ್ವೀಟ್ ಮಾಡೋಣ ಅಂತ ಸಂಜೆಗೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಎರಡು ಚೇರು ಅಷ್ಟು ಟಿಫಾಯಿ ಇಟ್ಟರೆ ಚೆನ್ನಾಗಾಗುತ್ತೆ. ಇಲ್ಲಿ ಪ್ಲೇಸು ಆಗಿದೆ, ಏನೋ ಒಂಥರ ಜಾಗ ಆಗಿದೆ ಅನಿಸುತ್ತೆ ನೋಡಿ, ಚೆನ್ನಾಗಿ ಕಾಣುತ್ತೆ ನೋಡಿ ಇಲ್ಲಿ. ಇವತ್ತು ಬೆಳಗ್ಗೆ ರೊಟ್ಟಿ ಮತ್ತು ಪಲ್ಯ ಮಾಡಿದ್ದೆ, ರೊಟ್ಟಿ ಇನ್ನೂ ಸ್ವಲ್ಪ ಇದೆ.
ಹಾಗೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿಯಾಗಿದೆ ನೋಡಿ, ಕುದೀತಾ ಇದೆ. ಸಾರು ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಸಂಜೆಗೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ.
ಕ್ಲೀನಿಂಗ್ ಎಲ್ಲ ಮುಗ್ದಿದೆ ಆಲ್ಮೋಸ್ಟ್ ಆಲು, ಇನ್ನೇನು ಬಟ್ಟೆಗಳನ್ನು ಮಡಚಿಡೋದಷ್ಟೇ ಇದೆ. ಇದು ಸಂಜೆ ನೈಟ್ ಊಟಕ್ಕೆ ಇವತ್ತು ಪಾಯಸ ಮತ್ತು ಎಲ್ಲ ಬೇಳೆಗಳ ನೆನೆಸಿಟ್ಟು ವಡೆ ಮಾಡ್ತಾಯಿದ್ದೀನಿ. ಒಂದೆರಡು ಗಂಟೆ ಕಾಲ ಹೆಸರುಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ, ಕಡಲೆಬೇಳೆ ಕಡಿಮೆ ಹಾಕಿದ್ದೀನಿ. ಮತ್ತು ಹಲಸಂದಿ ಕಾಳು ಇಷ್ಟನ್ನು ನೆನೆಸಿಟ್ಟಿದ್ದೆ. ತುಂಬಾ ರುಚಿಯಾಗಿರುತ್ತೆ ಈ ರೀತಿ ಮಾಡಿದರೆ. ಅದಕ್ಕೆ ಸ್ವಲ್ಪ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನು ಹಾಗೆ ಕಟ್ ಮಾಡಿ ಹಾಕಿದ್ದೀನಿ.
ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸೋಡಾ ಹಾಕಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ವಡೆ. ಬೇಕಂದರೆ ಕಮೆಂಟ್ಸ್ ಮಾಡಿ, ಇನ್ನೊಂದು ಸರಿ ಅದನ್ನು ಫುಲ್ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ನಾನು ಹಾಗೆ ಅರ್ಜೆಂಟಲ್ಲಿ ಮಾಡಿದೆ, ವಿಡಿಯೋ ಮಾಡ್ಕೊಂಡಿರಲಿಲ್ಲ ಎಲ್ಲದನ್ನು. ಹಾಗೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ, ಬೋಂಡ, ವಡ ಎಲ್ಲ. ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಪಾಯಸ ಅಂತ ಹೇಳಿದ್ನಲ್ವ, ಹೆಸರುಬೇಳೆ ಮತ್ತು ಶಾವಿಗೆ ಹಾಕಿಬಿಟ್ಟು ಪಾಯಸ ಮಾಡಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಸಕ್ಕರೆ ಹಾಕಿ ಪಾಯಸಗಳನ್ನು ಮಾಡಲ್ಲ, ಬೆಲ್ಲನ ಹಾಕಿ ಮಾಡೋದು. ಪಾಯಸ ಕೂಡ ರೆಡಿಯಾಗಿದೆ. ಈಗ ವಡಾನೂ ರೆಡಿ ಆಗ್ತಾಯಿದೆ. ಮಧ್ಯಾಹ್ನ ಹೇಳಿದ್ನಲ್ವ, ಅನ್ನ ಮಾಡಿದ್ದೀನಿ, ಅನ್ನ ಸ್ವಲ್ಪ ಇದೆ, ರೈಸು, ಸಾಂಬಾರು ಮಧ್ಯಾಹ್ನ ಮಾಡಿದ್ದೆ, ಅನ್ನ ಸಾಂಬಾರಿದೆ. ಇವಾಗಷ್ಟೇ ವಡೆ ಮತ್ತು ಪಾಯಸ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಎಲ್ಲ ಬೇಳೆಗಳ ಹಾಕಿ ಸ ಕಡಲೆಬೇಳೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಅದು ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ. ಇಂಗು ಮತ್ತು ಶುಂಠಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ. ಹಾಗೆ ನೆನೆ ಇಟ್ಟು ಮಾಡಿರ್ತೇವಲ್ಲ, ಅಷ್ಟೇನು ಗ್ಯಾಸ್ ಗ್ಯಾಸ್ ಆದಂಗೆ ಆಗಲ್ಲ. ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಯಾವಾಗಾದರೂ ಒಮ್ಮೆ, ತಿಂಗಳಿಗೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ನಾವು ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಎಲ್ಲದನ್ನು ತಿನ್ನಬೇಕಲ್ವ. ಓಕೆ ಫ್ರೆಂಡ್ಸು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.